ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರೆ? ಆರಾಮದಾರಿ? ನಾನು ಕೂಡ ಆರಾಮದ ನೋಡಿರಿ. ನಾನು ಈಗ ಲಾಗ್ ಶುರು ಮಾಡೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಈ ಟೈಮ್ ಬಂದು ಹತ್ತು ಗಂಟೆದಾಗೈತ್ರಿ ಈಗ. ಇವತ್ತು ದಸರಾ ಹಬ್ಬ ರೀ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆಯುಧ ಪೂಜೆ ರೀ ಇವತ್ತು. ಆಯುಧ ಪೂಜೆ ನಮ್ಮ ಕಡೆ ಎಲ್ಲ ಕಂಡಿ ಪೂಜೆ ಅಂತಾರೆ ನೋಡಿರಿ ಆಯುಧ ಪೂಜೆಕನ. ಮುಂಜಾನೆ ನೀರದು ಬಂದಿದ್ದು ರೀ. ನೀರದು ತುಂಬಿಕೊಂಡು ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಒಳಗೆ ಬರ್ಬೇಕಾರೆ ಹತ್ತು ಗಂಟೆ ಆಗೈತ್ರಿ ಈಗ. ಇನ್ನು ನೈವೇದ್ಯ ಮಾಡ್ಬೇಕು ರೀ. ಇಲ್ಲಿ ಬೇಳೆ ಹಾಕೀನಿ ರೀ ನಾ ಈಗ ಆಲ್ರೆಡಿ. ಬೇಳೆ ಹಾಕೀನಿ. ಇದು ಬೆಲ್ಲ ನೋಡಿರಿ, ಅರ್ಧ ಕೆ ಜಿ ಬೆಲ್ಲ ನೋಡಿರಿ ಎಷ್ಟು ಸಣ್ಣ ಬಂದಿರ್ತಾವೆ. ಪೇಂಟಿ ನೋಡೋಕೆ ಎಷ್ಟು ದೊಡ್ಡ ಅನ್ಸ್ಬಿಡ್ತಾವೆ. ಆಮ್ಯಾಗ ಹೂ ತೊಗೊಂಬಂದಾರ ರೀ ಅಂಗಡಿ ಪೂಜೆಗೆ. ಎರಡು ಅಂಗಡಿಗೆ ಮಾಲೆ ಬೀಳ್ಬೇಕಂದಾರ ರೀ. ಎರಡೂವರೆ ಕೆ ಜಿನೂ ಅದಾವತ್ರಿ ಹೂವು. ಏನು ಅಷ್ಟೇನು ಎರಡೂವರೆ ಕೆ ಜಿ ಅನ್ಸಂಗಿಲ್ಲ ರೀ ಅವು. ಇವ್ರು ನಮ್ಮ ಮನೆಯವ್ರನ್ನ ಹರ್ಕೊಂಬಂದಾರ ಅವ್ನ ಹೂವನ್ನ. ಹಿಂಗಾಗಿ ಮುಂಜಾನೆ ಟೈಮ್ ಹರಿದಾರು ಇಬ್ಬನಿ ಎತ್ತತ್ರಿ, ಹಿಂಗಾಗಿ ತೂಕೋಕೆ ಬಂದಿಲ್ಲವ. ಇಲ್ಲಿ ನಮ್ಮ ಚಾರು ನೋಡ್ರಿ ಬೆಲ್ಲ ತೊಗೊಂಬಂದಾಳ ಹೊರಗೆ. ಆಕಿನ ಯಾಕೆ ಹಿಂಗೆ ವಿಡಿಯೋ ಮಾಡೇನಿ ಅಂದ್ರೆ ಚಾರೊಂದು ಆಕಿ ಜುಟ್ಲ ನೋಡ್ರಿ, ಎಲ್ಲ ಕೂದಲು ಸೇರಿಸಿ ಜುಟ್ಲು ಬರತೈತ್ರಿ ಆಕಿ ಈಗ. ಇನ್ನೊಂದು ವಾರದೊಳಗೆ ಜೋಳ ಜವಳ ತೆಗೆದೈತ್ರಿ. ಇನ್ನೊಂದು ವಾರ ಅಷ್ಟೇ ಟೈಮ್ ಐತಿ. ಹಿಂಗಾಗಿ ಅವ ಜವಳ ತೆಗೆದೈತಿ, ಮುಂದೆ ನೆನಪಿಗಾಗಿ ಬೇಕದು. ಏನು ಜವಳ ತೆಗೆದೊಂದು ವಾರ ಇರ್ತಾನ ಹಿಂಗಿದ್ದು ನಮ್ಮ ಚಾರುನ್ ಕೂದ್ಲು ತಂದ ನೆನಪಿಸ್ಕೊಳಕ್ಕಾರ ಆಗ್ತಾವೆ ಆಕೈತ್ಗಪ್ಪ ಅನ್ಕೊಂಡು ವಿಡಿಯೋ ಮಾಡೀನಿ ರೀ ಅದನ್ನು ಮುದ್ದಮ್ಮನ ನೆನಪಲೆ. ಮರ್ತು ಅಂದ್ರೆ ಹಂಗೆ ಮರ್ತು ಹೋಗೋದಕ್ಕದೆ ಅಂತ ನೋಡ್ರಿ. ಆಕಿ ಜುಟ್ಲ ಎಲ್ಲ ಸೇರಿಸಿ ಒಂದು ನೆತ್ತಿ ಮ್ಯಾಗ ಹಾಕಿಬಿಟ್ಟು ರೀ. ಅಷ್ಟು ಕೂದ್ಲು ಬರತ್ತಾವ, ಅಷ್ಟು ಉದ್ದಾಗ್ಯಾವ ನೋಡ್ರಿ ಆಕೆ ಕೂದ್ಲು. ದೇಡ್ ವರ್ಷ ನೋಡ್ದೆ ಅಷ್ಟು ಬಂದವು ನೋಡ್ರಿ ಕೂದ್ಲಾಗಿವು. ಒಂದು ಬೆಲ್ಲ ತೊಗೊಂಬಂದ ನೋಡ್ರಿ, ಜಜ್ತಾಳಂತಕಿ ಕೈಲಿ ಹಂಗೆ ಜಜ್ತದ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಇಲ್ಲಿ ಆ ಕಡೆ ಬೇಳೆ ಕುದಿಯಾಕೆ ಇಟ್ಟೇನಿ ರೀ ನಾನು. ಇಲ್ಲಿ ಹೋಳ್ಗೆ ಹಿಟ್ಟು ನಾದಿಟ್ಕೊಂಡೇನಿ ರೀ ನಾ ಈಗ ಆಲ್ರೆಡಿ. ಆಮ್ಯಾಗ ಟೈಮ್ ಭಾಳ ಆಗಿತ್ತು ರೀ. ಎಲ್ಲ ಹೊರಗೆ ನೀರದು ತುಂಬಿ ಬರ್ಬೇಕಾರೆ ಹಸುದಂಗೆ ಆಗಿಬಿಟ್ಟಿತ್ತು ರೀ. ಹಿಂಗಾಗಿ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಬೇಕಾರೆ ಲೇಟ್ ಆಕೈತೆ ಅನ್ಕೊಂಡು ಚಾ ಇಟ್ಟೇನಿ ಒಂದು ಸೈಡ್. ಒಂದು ಸ್ವಲ್ಪ ಚಾ ಬಿಸಿಟ್ಟು ತಿಂದು ಅಡ್ಗೆ ಮಾಡ್ಬೇಕು ಗಪ್ಪ ತಂದು. ಏನರ ನಾಷ್ಟ ಅದು ಮಾಡ್ಕೊಂಡು ತಿಂದ್ವಿ ಅಂದ್ರೆ ಅಡುಗೆ ಆಗಂಗಿಲ್ಲ ರೀ. ಹಿಂಗೆ ಆಯಾಸದಂಗೆ ಆಕೈತೆ ಬಿಡ್ತೈತಿ. ಹಿಂಗಾಗಿ ಈಗ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಆತು ಅನ್ಕೊಂಡು ಚಹಾ ಮಾಡತ್ತೇನೆ ರೀ ನಾ ಇಲ್ಲಿಗ. ಎಲ್ಲರೂ ನಿನ್ನೆ ನೈಟ್ ಇದ್ದಿದ್ದು ಪಲಾವ್ ಇತ್ತು, ನೈಟ್ ಉಳ್ದಿದ್ದ ಪಲಾವ್ ಅಂದ್ರೆ ಹೆಂಗಿದ್ರು ತಿಂತಾರೆ ಮನ್ಯಾಗ. ಹಿಂಗಾಗಿ ಪಲಾವ್ ಇತ್ತು ಸಾಯಂಕಾಲದ್ದು, ಅದನ್ನ ಪಲಾವ್ ಎಲ್ಲರೂ ನಾಷ್ಟ ಮಾಡ್ಯಾರ ರೀ. ಅದಕ್ಕೆ ನಾವು ಸ್ವಲ್ಪ ಚಹಾ ಬಿಸಿಟ್ಟು ತಿನ್ಬೇಕಂದು ರೆಡಿ ಮಾಡ್ಕೊಂಡ್ರಿ. ಎಲ್ಲ ಅಡುಗೆ ಅದು ಮುಗಿಸ್ಕೊಂಡು ಟೈಮ್ ಮೂರು ಗಂಟೆ ಅದಾಗಿತ್ತು ರೀ. ಹೂವು ಪುಣ್ಸಾಕ ಕೂತೇನೆ ರೀ ನಾ ಇಲ್ಲಿ. ನಮ್ಮ ಮನೆಯವರು ಒಂದಿಷ್ಟು ಮಾಲೆ ಮಾಡಿಕೊಡಂದ್ರೆ ಹಿಂಗಾಗಿ ಮಾಲೆ ಮಾಡಾಕತ್ತೇನೆ ರೀ ಇಲ್ಲಿ ನಾನು. ಇಲ್ಲಿ ನೋಡಿರಿ, ಅದು ಮಾಲೆ ಮಾಡಕ್ಕೆ ನಾ ಎಲೆ ತೊಗೊಂಬಂದಿದ್ರು ಅವ್ರು ನಮ್ಮ ಮನೆಯವರು, ಬ ಮಾವಿನ ಎಲೆ. ಅದು ಉಳ್ದಿದ್ದನ್ನು ಮಾವಿನ ತೋರಣ ಮಾಡೀನಿ ನೋಡಿರಿ ನಾ ಇಲ್ಲಿ ಸ್ವಲ್ಪ. ಅದಾದ್ಮ್ಯಾಗ ಇವತ್ತಿಂದ ಆಯುಧ ಪೂಜೆ ದಿವಸ ಪೂಜೆ ಮಾಡಿದ್ರಿ ಅದು ನಾನು. ಹೊರಗೆ ಹೊರ್ಸ್ಲಿಕ್ಕೆ ಅದು ಕಲರ್ ರಂಗೋಲಿ ಹಾಕೊಂಡಿನಿ ರೀ ನೈಟ್ ಟೈಮ್ ಅಂತಂದು ಐದು ಗಂಟೆಗೆ ಅದು ಇದು. ಸಂಚಾನ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಹಿಂಗಾಗಿ ವಿಡಿಯೋ ಕ್ಲಿಪ್ಪಿಂಗ್ ಸ್ವಲ್ಪ ಸ್ವಲ್ಪ ಅದಾವೆ. ಆಮ್ಯಾಗ ಫ್ರಿಜ್ ಪೂಜೆ ಮಾಡೀನಿ ನೋಡಿರಿ.
ಅದಾದ್ಮ್ಯಾಗ ಇವತ್ತಿನ ಪೂಜೆ ಹಿಂಗಾಗೈತೆ ನೋಡಿರಿ ನಮ್ಮದು. ಆಯುಧ ಪೂಜೆ ಅಂದ್ರೆ ಮನೆಯೊಳಗಿದ್ದ ಸಾಮಾನು ಭಾಳ ಸಾಮಾನು ಇರ್ತಾರೆ, ಅವನ್ನೆಲ್ಲ ಮಾಡ್ಬೇಕಾಕೈತಿ ಪೂಜೆ ಎಲ್ಲ. ನಾವು ಸಣ್ಣಗಿದ್ದಾಗ ಆಮ್ಯಾಗ ಅಲ್ಲಿ ನಮ್ಮ ಸ್ವಂತ ಊರಾಗೋದು ಆದ್ರೆ ಇವೆಲ್ಲ ಕೊಡ್ಲಿ ಕುರಿಪಿ ಎಲ್ಲ ಹೊಲ್ದಾಗ ಏನು ರೈತಕಿ ಕೆಲಸ ಮಾಡೋ ಸಾಮಾನು ಇರ್ತಾವಲ್ಲ ಅವೆಲ್ಲ ಇರ್ತಿದ್ವು ರೀ. ಅವನ್ನೆಲ್ಲ ಪೂಜೆ ಮಾಡ್ತಿದ್ವು. ಅಂದ್ರೆ ಯಾವ ಏನೂ ಇಲ್ಲಿಲ್ಲ ಎಲ್ಲಾರ್ಕ ಯಂತ್ರಗಳು ನೋಡಿರಿ, ಇವ ಯಂತ್ರಗಳು ಅನ್ನೋದು ರೀ, ಯಂತ್ರ ಪೂಜೆನ ನಮ್ಮದು. ಆಮ್ಯಾಗ ನೋಡಿರಿ ಸಾಯಂಕಾಲ ಅಂಗಡಿ ಪೂಜೆ ಕೂಡ ಗಾಡಿಗಳು, ಆಮ್ಯಾಗ ಚರ್ನ್ ಗಾಡಿನೂ ಪೂಜೆ ಮಾಡ್ಯಾರ ರೀ. ಅದಕ್ಕೊಂದು ಮಾಲಿ ಕಟ್ಯಾರು. ಮಾಲೆ ಅದು ಮಾಡಿಕೊಟ್ರಿ ನಾನು. ಮಾಡಿಕೊಟ್ಟು ಲೇಟ್ ಆತ್ರಿ ಎಲ್ಲ, ನಾವು ರೆಡಿ ಆಗೋ ಸದ ಲೇಟ್ ಆಯ್ತು. ನಮ್ಮ ಚೈತುಗೆ ಬೇರೆ ಆರಾಮಿದ್ದಿದ್ದಿಲ್ಲ, ಹಿಂಗಾಗಿ ಅವತ್ತನ ದವಾಖಾನೆ ಹೋಗೋದಾಯ್ತು ರೀ. ನಾಳೆಗೆ ಅದು ಹೋಗ್ಬೇಕಂತಂದು ಅಂದ್ಕೊಂಡ್ವಿ ನಾವು, ಅಂದ್ರೆ ಭಾಳ ಆರಾಮ್ ತಪ್ಪಿತ್ರಿ ಆಕಿಗೆ. ಹಿಂಗಾಗಿ ಹೋಗಿ ಬರ್ಬೇಕು ಬಿಡು ಅಂದ್ಕೊಂಡು ದವಾಖಾನೆ ಹೋದ್ರು ಅವರು. ಅವ್ರು ದವಾಖಾನೆ ಹೋದ್ರು ಸಂಜೆನ ಒಬ್ಬಾಕಿ ಕೆಲಸನ ಎಲ್ಲ ಕೆಲಸನೂ ಲೇಟ್ ಆಯಿತು. ನನಗೂ ಫುಲ್ ಸುಸ್ತು ಬಂದುಬಿಡ್ತ್ರಿ ಅವತ್ತು. ಮುಂಜಾನೆ ಒಂದು ಸ್ವಲ್ಪ ನೀರು ಒಂದು ಸ್ವಲ್ಪ ತುಂಬಿ ತುಂಬಿರ್ತಿದ್ವಿ ರೀ. ಹಿಂಗಾಗಿ ಸಂಜೆನ ಒಂದು ಹತ್ತು ಹತ್ತು ನಿಮಿಷನೂ ಬಿಡು ಇರ್ಲಾರ್ದ ಕೆಲಸ ರೀ. ಹಿಂಗಾಗಿ ಕೆಟ್ಟ ಬೇಸ್ರದಂಗೆ ಆಗಿಬಿಡ್ತು ರೀ ಸಂಜೆ ಅನ್ನೋದ್ರಾಗನ. ಮತ್ತು ಬನ್ನಿ ಮುಡಿದು ಐದುವರೆಗೇನ ಮುರಿದು ಬರ್ತಾರೆ ಇಲ್ಲಿ ಬನ್ನಿ. ಐದುವರೆಗೇನ ಮುರಿದು ಬಂದ್ರಂದ್ರೆ ಅದು ಬನ್ನಿ ಕೊಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಂಟೂವರೆ ಭಾಳ ಅಂದ್ರೆ ಒಂಬತ್ತು ಗಂಟೆ ಅನ್ನೋದು ಎಲ್ಲ ಮುಗ್ದೇ ಬಿಟ್ಟಿರ್ತೈತೆ ರೀ ಬನ್ನಿ ಕೊಡೋದು. ಇಲ್ಲಿ ಹೆಂಗೆ ಇರ್ತೈತೆ ರೀ. ಆದ್ರೆ ಏನು ರೀ, ನಾ ಈ ದವಾಖಾನಿಂದ ಬರೋದನ್ನ ಆರು ಗಂಟೆಗೆ ಬಂದ್ರಿ. ಬಂದ ಮ್ಯಾಗು ಎಲ್ಲ ಯಂತ್ರಗಳು ಪೂಜೆ ಮಾಡಿಕೊಂಡು ರೆಡಿ ಆಗ್ಬೇಕಾರೆ ಲೇಟ್ ಆತು ರೀ, ಎಂಟು ಗಂಟೆನ ಆತು ನಮಗೆ. ಅವಸರ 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 ರೆಡಿ ಇದು. ಆಮ್ಯಾಗ ಇವೆಲ್ಲ ಹಿಂದಿನ ವಿಡಿಯೋ ಕ್ಲಿಪ್ಪಿಂಗ್ ರೀ. ವಿಡಿಯೋ ಭಾಳ ಮಾಡೋಕ್ಕಾಗಿಲ್ಲ ನಾನು. ಹಿಂದಿನ ವಿಡಿಯೋ ಕ್ಲಿಪ್ಪಿಂಗ್ ಇಟ್ಕೊಂಡು ವಾಯ್ಸ್ ಓವರ್ ಕೊಡತ್ತೇನೆ ರೀ ನಾ ಇಲ್ಲಿ. ಸಾರಿ ರೀ, ಹಂಗೆ ಮುಂದೆ ವಿಡಿಯೋ ಮಾಡೋಕೆ ಆಗ್ಲಾರ್ಕ ಫೋಟೋ ಶೇರ್ ಮಾಡೀನಿ ರೀ ನಿಮ್ಮ ಜೊತೆ. ಬಂಗಾರ ಕೊಡೋ ಟೈಮ್ದಾಗಿನೆಲ್ಲ ಫೋಟೋಗಳು ಶೇರ್ ಮಾಡೀನಿ. ಹೆಂಗದ ಅಂತ ನೋಡಿ ಹೇಳ್ರಿ ನನಗೆ. ಆಯುಧ ಪೂಜೆ ಅಂತಾರೆ ರೀ. ಅಂದ್ರೆ ಏನು ರೀ, ಹಳ್ಳಿ ಕಡೆ ಎಲ್ಲ ಕಂಡೆ ಪೂಜೆ ಕಂಡೆ ಪೂಜೆ, ನಮ್ಮ ಕಡೆ ಎಲ್ಲ ಕಂಡೆ ಪೂಜೆನ ಅಂತಾರೆ ರೀ. ಆಮ್ಯಾಗ ಬನ್ನಿ ತಪ್ಲ ಆ ಕಡೆ ನಮ್ಮ ತವ್ರ ಮನೆ ಕಡೆ ಅದು ಹೆಂಗೆ ರೀ, ಬನ್ನಿ ತಪ್ಲನ ಸಣ್ಣ ಎಲೆ ತಪ್ಲು ಇರ್ತೈತಲ್ಲ ರೀ ಉದ್ದಂದು, ಅಂಥದ್ದು ಕೊಡ್ತಾರೆ. ಇದೇನೋ ಆರಿ ಎಲೆ ಅಂತಾರೆ ನೋಡಿರಿ, ಅಂಥದ್ದೇನು ಕೊಡಂಗಿಲ್ಲ ನಮ್ಮ ಕಡೆ. ಇಲ್ಲೆಲ್ಲ ಬರೀ ಅದ ರೀ ಹೆಚ್ಚಾಗಿ ದೊಡ್ಡ ದೊಡ್ಡ ಎಲೆ ಅವು. ಆರಿ ಗಿಡ ಏನೋ ಅಂದ್ರೆ ಅದಕ್ಕೆ ಆ ಗಿಡದ್ದು ತಪ್ಲ ಈ ಕಡೆ ಕೊಡ್ತಾರೆ. ಯಾವ್ದು ಬಂಗಾರ ಅನ್ನೋದು ಗೊತ್ತಿದ್ದಿಲ್ಲ ರೀ ನಮಗೆ ಪೈಲ. ಅಂದ್ರೇನು ಇಲ್ಲಿ ಬಂದ ಮ್ಯಾಗ ಗೊತ್ತಿರೋದು. ಈ ಇದು ಬನ್ನಿ ತಪ್ಲ ಸಿಗ್ಲಾರ್ಕ ಅದನ್ನು ಕೊಡ್ತಾರೆ ತಂದು ಅನ್ನೋದು ಕೇಳಿದ್ರು ನಾ ಇಲ್ಲಿ. ನಮ್ಮ ಕಡೆ ಅದು ಅದ್ನೇನು ಕೊಡಂಗಿಲ್ಲ ಇಲ್ಲಿ. ಇದೆ ರೀ ಯಾವುದು ಸಣ್ಣ ಎಲೆದು ಏನಿರ್ತೈತಲ್ಲ ಅದು ಬಂಗಾರ ಕೊಡ್ತಾರೆ ನಮ್ಮ ಕಡೆ. ಆಯುಧ ಪೂಜೆ ಆಮ್ಯಾಗ ದಸರಾ ಆತ್ರಿ. ಇವತ್ತೊಂದು ದಿವ್ಸ ಮುಗ್ ಆಯ್ತಂದ್ರೆ ದಸರಾ ಹಬ್ಬ ಮುಗೀತ್ರಿನ. ಮಹಾನವಮಿ ದಸರಾ ಐತಿ ದಸರಾ ಐತಿ ಅಂತಂದು ಅಂತಿದ್ದೆ. ಇವತ್ತೊಂದು ದಿವಸ ಆದ್ರೆ ಮುಗ್ದೋಯ್ತು ನೋಡ್ರಿ ಅದು ದಸರಾ. ಏನು ಮುಂದಿನ ವರ್ಷದ ತನಕ. ಇನ್ನು ದೀಪಾವಳಿ ನೋಡಿರಿ, ದೀಪಾವಳಿ ದೀಪಾವಳಿ ಅನ್ನೋದು ದೀಪಾವಳಿ ಮುಗಿದ್ಮ್ಯಾಗ ಎಳ್ಳಮಾಸಿ ಚಿಟ್ಟಿ ಅಮಾಸಿ ಹಿಂಗೆ ಬರ್ತಾವೆ ರೀ ಮತ್ತು. ಆದ್ರೆ ಏನು ರೀ, ಪಂಚಮಿ ಹಿಡ್ಕೊಂಡು ದೀಪಾವಳಿ ತನಕ ಇವು ಬಿಡುವಿಲ್ಲದ ದಿವ್ಸ ರೀ. ಶ್ರಾವಣ ಏನು ಬಂತಂದ್ರೆ ಪೂರ್ತಿ ದೀಪಾವಳಿ ತನಕ ಮನೆಯೊಳಗೆ ಕೆಲಸನ ಭಾಳ್ರಿ ಎಲ್ಲ. ಎಲ್ಲ ಪೂಜೆಗಳು ಎಲ್ಲ ಥರ ಸ್ಟಾರ್ಟ್ ಆಗೋದನ ಅಲ್ಲಿ ಪಂಚಮಿ ಹಿಡ್ಕೊಂಡ್ರಿ ಪ ಪ ಶ್ರಾವಣದಾಗ ಏನು ಲಕ್ಷ್ಮೀ ಪೂಜೆ ಹಿಡಿತೀವಿ ರೀ, ಆ ಲಕ್ಷ್ಮೀ ಪೂಜೆ ಹಿಡ್ಕೊಂಡು ಈ ದೀಪಾವಳಿ ಟೈಮ್ ತನಕ ಫುಲ್ ಕೆಲಸನ ನೋಡಿರಿ ಹೆಣ್ಮಕ್ಳಿಗೆ. ಮನೆ ಸ್ವಚ್ಛ ಮಾಡೋದು, ಪೂಜೆ ಮಾಡೋದು, ಮನೆ ಸ್ವಚ್ಛ ಮಾಡೋದು, ಪೂಜೆ ಮಾಡೋದು, ಇದ್ರೊಳಗನ ಹೋಗಿಬಿಡ್ತೈತೆ ದಿವಸ. ಶ್ರಾವಣ ಮುಗಿಯೋ ತನಕ ಲಕ್ಷ್ಮೀ ಪೂಜೆಗಳು. ಶ್ರಾವಣ ಮುಗೀತು ಅನ್ನೋದು ಗಣಪತಿದು ರೀ. ಗಣಪತಿದು ಮುಗೀತು ಅನ್ನೋದ್ರಾಗ ಇದು ಮಹಾನವಮಿ. ಅಂದ್ರೆ ಇವೆಲ್ಲ ದಿವ್ಸ ಭಾಳ ತೊಗೋತಾವೆ ನೋಡಿರಿ. ಶ್ರಾವಣಕ್ಕೆ ಲಕ್ಷ್ಮೀ ಪೂಜೆಗಳು ವಾರದಾಗ ಒಂದೊಂದು ದಿನಾನ ಪೂರ ಒಂದು ತಿಂಗ್ಳು ಪೂರ್ತಿ ಅದ್ರಾಗ ಹೋಗಿಬಿಡ್ತೈತಿ. ಆಮ್ಯಾಗ ಗಣಪತಿದು ಐದು ದಿವಸ, ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ. ಅಮಾವಾಸ್ಯೆ ಆದ ಐದು ದಿವ್ಸಿಗೆ ಗಣಪತಿ ಕುಂದಿರ್ತಾನೆ. ಗಣಪತಿ ಕೂತ ಮ್ಯಾಗ ಐದು ದಿವಸ, ಏಳು ದಿವಸ, ಹನ್ನೊಂದು ದಿವಸ ಹಿಂಗೆ ಇರ್ತೈತಿ. ಇದು ಮುಗಿದೊಂದು ಒಂದು ವಾರ ಏನೋ ಬಿಡುವು ಐತೆ ಅನ್ನೋದ್ರಾಗನ ಮಹಾನವಮಿ ಬರ್ತೈತೆ ರೀ. ಮಹಾನವಮಿನೂ ಅಮಾವಾಸ್ಯೆ ಆದ ಅಮಾವಾಸ್ಯೆ ದಿವಸನ ದೇವ್ರ ಗುಡಿ ಒಳಗೆ ಬತ್ತಿ ಬೀಳ್ತಾವೆ. ಮರು ದಿವಸ ಒಂಬತ್ತು ದಿವ್ಸದವ್ರದ್ದು ಬತ್ತಿ ಬೀಳ್ತಾವೆ. ಅಲ್ಲಿ ಹಿಡ್ಕೊಂಡು ಪೂರ್ತಿ ಬಂಗಾರ ಕೊಡೋ ದಿವ್ಸ ತನಕ ಇದು ಒಂದು ಹದಿನೈದು ದಿವಸ ಹೋಗ್ಬಿಡ್ತೈತೆ ರೀ ಇದ್ರೊಳಗೂ. ಹೀಗಾಗಿ ಮತ್ತು ಮುಂದೆ ದೀಪಾವಳಿನೂ ಭಾಳ ಉಳಿಯಂಗಿಲ್ಲ ನೋಡಿರಿ. ದೀಪಾವಳಿನೂ ಮುಂದೊಂದು ಎಂಟು ಹತ್ತು ದಿವಸ ಬೇಡ, ಒಂದು ಹದಿನೈದು ದಿವ್ಸದೊಳಗೆ ದೀಪಾವಳಿನೂ ಬಂದ್ಬಿಡ್ತೈತಿ. ಹೀಗಾಗಿ ದೀಪಾವಳಿ ಮುಗಿತನ ಏಕ ಕೆಲಸ ಕೆಲಸ ನೋಡ್ರಿ. ದೀಪಾವಳಿ ಮುಗಿದ ಮ್ಯಾಗ ಸ್ವಲ್ಪ ಮುಗೀತಪ್ಪ ಅನ್ನೋದ್ರಿ ಮತ್ತು ಮುಂದಿನ ವರ್ಷ ತನಕ. ನಡು ನಡು ಇರ್ತಾವೆ ರೀ, ಇಲ್ಲಂಗಿಲ್ಲ. ಅಮ್ಮ ಅಮಾವಾಸ್ಯೆ ಹುಣ್ಣಿಮೆ ಆದ್ರೆ ರೀ ಇಷ್ಟು ಪೂಜೆಗಳದು ಬರಂಗಿಲ್ಲ ಇಲ್ಲಿ ನೋಡು. ಇವ ಶ್ರಾವಣದಾಗದು ಭಾಳ ಮಾಡೋದಾಕತ್ರಿ ಇವನ್ನೆಲ್ಲ. ಆದ್ರಿಂದ ದೀಪಾವಳಿ ಒಂದು ಮುಗೀತಂದ್ರೆ ಮುಗಿಸ್ದು ಈ ವರ್ಷದ ಪೂಜೆಗಳು ಅನ್ನೋದು ನೋಡಿರಿ. ಮತ್ತು ಈ ಮಹಾನವಮಿಗೆ ಏನೈತ್ರಿ, ಅಮಾವಾಸ್ಯೆಗೊಮ್ಮೆ ಅಂಗಡಿ ಸ್ವಚ್ಛ ಮಾಡ್ಕೊಂಡಿರ್ತಾರೆ. ಅಂದರೂ ಈ ಮಹಾನವಮಿಗೆ ನಾನು ಕಂಡೆ ಪೂಜೆನ ಇವು ಅಂಗಡಿ ಒಳಗಿನ ಸಾಮಾನದು ಭಾಳ ಪೂಜೆ ಮಾಡ್ಬೇಕಾಗ್ತೈತೆ ರೀ. ಇವರು ಎಲ್ಲ ಪಾನಗಳು ಹಿಡಿದು, ಎಲ್ಲ ಪಕ್ಕಡ್ ಹಿಡಿದು, ಇಂಜನ್ ಹಿಡಿದು ಎಲ್ಲ ಮಾಡ್ಕೋಬೇಕಾಗತ್ತೆ ರೀ ಪೂಜೆ. ಹೀಗಾಗಿ ಎಲ್ಲ ಸ್ವಚ್ಛ ಮಾಡೋದ್ರೊಳಗನ ಅವತ್ತಿನ ದಿವಸ ಹೋಗಿಬಿಡ್ತೈತಿ ಸಾಯಂಕಾಲ ತನಕ. ಹೀಗಾಗಿ ನಮ್ಮ ಮನೆಯವ್ರ ಅನ್ಕ ನಮ್ಮ ಮನೆ ಕಡೆನ ಬರಲಿಲ್ಲ ರೀ ಸಂಜೆನ. ಮತ್ತು ಇವ್ರ ಅನ್ಕ ಇಬ್ಬರು ದವಾಖಾನೆ ಹೋಗಿದ್ದರು, ನಮ್ಮ ತಂಗಿ ಆಮ್ಯಾಗ ನಮ್ಮ ಟೇಲರ್ ಅವರಿಬ್ಬರು ಚೈತ್ರನ ಕರ್ಕೊಂಡು. ಆಮ್ಯಾಗ ನಾನು ಚಾರು ಇಬ್ಬರೇ ಮನ್ಯಾಗ. ಆಕಿನ ಚಾರುನ ಎಲ್ಲ ಕರ್ಕೊಂಡು ಸಾವಕಾಶ ಕೆಲಸ ಮಾಡ್ಕೊಂಡ್ರಿ ನಾನು ಹಂಗೆ ಎಲ್ಲ ಮುಗಿಸ್ಕೊಂಡು. ಅನಿವಾರ್ಯ ಮತ್ತು ಬಿಡಾಕು ಬರಂಗಿಲ್ಲ ಇವನ್ನ, ದೊಡ್ಡ ಹಬ್ಬ ಇರ್ತಾವೆ ನಾನು. ಮತ್ತು ಒಬ್ಬರಾಗಲಿ ಇಬ್ಬರಾಗಲಿ ಮಾಡಬೇಕು ರೀ ಎಲ್ಲ ಕೆಲಸನೂ. ಹೀಗಾಗಿ ಚಾರುನ ಕರ್ಕೊಂಡು ಮಾಡ್ರಿ ನಾನು ಎಲ್ಲ ಕೆಲಸ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ಅಂದ್ರೆ ನಮಗೂ ಸಪೋರ್ಟ್ ಸಿಗ್ತೈತಿ, ನಿಮಗೂ ನಾವೇನು ಹೇಳಿದ್ವಿ ಅಂತ ಅರ್ಥ ಆಕೈತಿ. ಮತ್ತು ಈ ಲೈವ್ ವಿಡಿಯೋದೊಳಗೆ ಒಂದು ನಾಲ್ಕೈದು ಜನ ಕೇಳಿದ್ರು ನನ್ನ, ಕಮೆಂಟ್ ವಿನ್ನರ್ನ ಯಾಕೆ ಮಾಡೋದು ಬಿಟ್ರಿ ನೀವು ಅಂತಂದು ಕೇಳಿದರೆ. ಆದ್ರೆ ಏನು ರೀ, ಯಾರು ಅಷ್ಟು ಕ್ಯೂರಿಯಾಸಿಟಿಲಿ ವಿಡಿಯೋ ಹಾಕಿದ ತಕ್ಷಣ ನೋಡಿ ಕಮೆಂಟ್ ಹಾಕೋಲ್ರ ಆದ್ರೆ ಯಾರು. ಹೀಗಾಗಿ ಬ್ಯಾಡಪ್ಪ, ಅವ್ರಿಗೆ ಬೇಡ ಆಗೈತಂದ್ರೆ ನಾ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಲಿ ಬಿಡು ಅದ್ರ ಬದ್ದಲ್ ಅಂದ್ಕೊಂಡು ಗಪ್ ಬಿಟ್ಟು ನೋಡಿರಿ, ನಾನು ವಿಚಾರ ಮಾಡೋಕೆ ಹೋಗಲಿಲ್ಲ.
ಕಮೆಂಟ್ ವಿನ್ನರ್ ಸಂಬಂಧ ನಂದು ಕರೆಕ್ಟ್ ಟೈಮ್ಗೆ ವಿಡಿಯೋ ಅಪ್ಲೋಡ್ ಮಾಡೋದಾಕೈತಿ, ಮಾಡ್ಬೇಕಂತಂದು ಅನ್ಕೊಂಡು ನಾ ಮಾಡಿದ್ನಿ. ಆದ್ರೆ ಏನು ರೀ, ಯಾರು ಅಷ್ಟು ಕಮೆಂಟ್ ಮಾಡಬೇಕಂತಂದು ಏನು ಮಾಡುವಲ್ರಿ. ಆದ್ರೆ ಹಿಂಗಾಗಿ ಎಲ್ಲಿದ್ದು ಬ್ಯಾಡ ಬಿಡು ಅಂದ್ಕೊಂಡು ಸುಮ್ಮನಾದೆ ನಾ. ಇರ್ಲಿ ಬಿಡತ್ತಂದು ಮತ್ತು ಮತ್ತು ಮುಂದೆ ನೋಡೋಣ ರೀ ಹೆಂಗೆ ಹೆಂಗೆ ಆಕೈತಂತ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅನ್ನೋದು ನನ್ನ ಮನಸ್ಸಿನಾಗೂ ಭಾಳ ಐತ್ರಿ. ಅಂದ್ರೆ ಏನು ರೀ, ಒಂದು ಸ್ವಲ್ಪ ಕೆಲಸದ ಒತ್ತಡದಿಂದ ಮಾಡೋದಾಗವಲ್ದು ರೀ ವಿಡಿಯೋ ಅಪ್ಲೋಡ. ಆಮ್ಯಾಗೇನ ಹ್ಯಾಂಡ್ ವರ್ಕ್ ಬೇರೆ ಕಲಿಯಾಕ ಹೋಗ್ಬೇಕು ಅನ್ನೋದು ಐತ್ರಿ ನಂದು. ಹ್ಯಾಂಡ್ ವರ್ಕ್ ಕಲಿಯಾಕ ಹೋದ್ನಿ ಅಂದ್ರೆ ಅನ್ಕತ್ತೀರ ಏನೂ ಆಗೋದಿಲ್ಲ ರೀ ಕೆಲಸ. ನಾವು ಭಾಳ ಲೇಟಾಗಿ ರೆಡಿ ಆಗೋ ಆಗಿದ್ದರಿಂದ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ನಿನ್ನೆ. ಹಿಂಗಾಗಿ ಹಿಂಗೆ ಫೋಟೋಗಳು ಶೇರ್ ಮಾಡೀನಿ ನೋಡ್ರಿ ನಾ ಇಲ್ಲಿ. ಸುಮ್ಮ ಹಂಗೆ ಒಂದು ಸ್ವಲ್ಪ ಫೋಟೋ ತೆಗ್ದಾರೆ. ನಮ್ಮ ಚೈತು ಹೆಂಗೆ ಕಾಣತ್ತಾವ ನೋಡ್ರಿ. ಆಮ್ಯಾಗ ನಮ್ಮ ತಂಗಿ ಡ್ರೆಸ್ ಹಾಕೊಂಡಾಳ್ರಿ ಇವತ್ತು. ಅವನು ಇವನ್ನ ಒಂದು ಹತ್ತು ಸರಿಗಾರ ಕೇಳ್ರಿ, ಹಾಕೊಲು ಬೇಡ ಹಾಕೊಲು ಬೇಡ ಅಂತ.